ಅಥವಾ ಓ ಅಂತ ಹೇಳ್ತೀವಿ.
ಫಿಸಿಷಿಯನ್, ಫಿಸಿಷಿಯನ್.
ಯುಗೆ ನಾವು ಯು ಅಥವಾ ಅ ಅಂತ ಹೇಳ್ತೀವಿ, ಸಾರಿ you ಅಂತ ಹೇಳ್ತೀವಿ.
ಹಾಗೆ ಮ್ಯೂ. ಸೊ ಇಲ್ಲಿ ಮ್ಯೂಸಿಕ್ ಎಲ್ರಿಗೂ ಗೊತ್ತಲ್ಲ, ಮ್ಯೂಸಿಕ್ ಎಲ್ಲ ಮಸಿಕ್ ಅಂತ ಬರಲ್ಲ, ಅದು ಮ್ಯೂಸಿಕ್ ಅಂತಾನೆ ಬರುತ್ತೆ.
ಬಟ್ ಫೋನೋಗ್ರಾಮ್ ಅಂತ ಬಂದಾಗ ಕೆಲವು ಎರಡು ಎರಡು ವವೆಲ್ ಸೇರ್ಕೊಂಡಾಗ ಅದು ಅದರದೇ ಆದ ಸೌಂಡ್ ಮಾಡುತ್ತೆ ಅನ್ನೋದನ್ನ ನಾನು ಫಸ್ಟಿಂದಲೂ ನಿಮ್ಗೆ ಹೇಳ್ತಾ ಬರ್ತಾ ಇದ್ದೀನಿ.
ಮ್ಯೂ ಝಿ, ಮ್ಯೂ ಮ್ಯೂ ಝಿ.
ಸೊ ದಯವಿಟ್ಟು ಕನ್ಫ್ಯೂಸ್ ಆಗಬೇಡಿ ಯಾರು. ಫೋನಿಕ್ಸ್ ಬ್ಲೆಂಡಿಂಗ್, ಫೋನಿಕ್ ಫೋನಿಕ್ಸ್ ಒಂದ್ ಕಡೆ ಇರಲಿ, ಫೋನೋಗ್ರಾಮ್ಸ್ ಒಂದ್ ಕಡೆ ಇರಲಿ.
ಈ ಝಾನ ಕರೆಕ್ಟಾಗಿ ಪ್ರೊನೌನ್ಸ್ ಮಾಡಕ್ಕೆ ಟ್ರೈ ಮಾಡಿ. ಝ, ಜ ಅಲ್ಲ, ಝ, ಮ್ಯೂಸಿ ಷನ್, C O N, ಪ ಲಿ ಟಿ, ರೈಟ್.
ಝ. ಓಕೆ, ಈಗ ಇದು musician. C O N ಏನಾಗುತ್ತೆ? ಕ ಆ ನ್, ಕಾನ್. ಸೊ ಇದಕ್ಕೆ ನಾವು ಸಿಲೆಬಲ್ ಮೆಥಡ್ ಅಂತ ಹೇಳ್ತೀವಿ.
ಬಟ್ ಸಿ O N ಕನ್ ಅಂತಾನೂ ಬರುತ್ತೆ, ಅದು ಮುಂದೆ ನೆಕ್ಸ್ಟ್ ಲೆವೆಲ್ ಅಲ್ಲಿ ನಿಮಗೆ ಗೊತ್ತಾಗುತ್ತೆ.
syllable ಅಂತ ಹೇಳಿದ್ರೆ ಆ ಒಂದು ವವೆಲ್ ಇರುತ್ತೆ, ಒಂದು ಸೌಂಡ್ ಅಲ್ಲಿ ಒಂದು ವವೆಲ್ ಇರುತ್ತೆ.
ಈಗ ಸಿ ಒ ಎನ್ ಕನ್
ಓಕೆ, ಸೊ ಅದಕ್ಕೆ ಸಿಲೆಬಲ್ ಅಂತ ಹೇಳ್ತೀವಿ. ಅದು ಮುಂದೆ ಗೊತ್ತಾಗುತ್ತೆ ನಿಮಗೆ. ಈಗ ಜಸ್ಟ್ ಈ ತರ ಕಟ್ ಮಾಡೋದು, ನಾನು ಲೈನ್ ಹಾಕ್ತಿದ್ದೀನಲ್ಲ, ಅದಕ್ಕೆ ಸಿಲೆಬಲ್.
ಅಥವಾ ಅದನ್ನ ಕಾನ್ ಅಂತ ಬರೋ ಚಾನ್ಸಸ್ ಇರುತ್ತೆ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಗೊತ್ತಾಗುತ್ತೆ ನಿಮಗೆ.
okay, ಅದು ಎಲ್ಲರಿಗೂ ಸ್ವಾಗತ ಸುಸ್ವಾಗತ.
ಅದು ಓಪನ್ ಸಿಲೆಬಲ್ ಮತ್ತೆ ಕ್ಲೋಸ್ ಸಿಲೆಬಲ್ ಅಂತ ಒಂದು ಪಾಠ ಇದೆ, ಅದರಲ್ಲಿ ಗೊತ್ತಾಗುತ್ತೆ.
ಸ್ನೇಹಿತರೆ, ನಿಮಗೆ ಇಂಗ್ಲಿಷ್ ಇಲ್ಲಿಗ ಕಾನ್, ಇಲ್ಲಿ ಎಸ್ ಸೈಲೆಂಟ್, ಕಾನ್ ಮತ್ತೆ ಶಸ್,
ಸೊ ಓದ್ಲಿಕ್ಕೆ ಬರೋದಿಲ್ವಾ? ಇಂಗ್ಲಿಷ್ ಎ ಬಿ ಸಿ ಡಿ ಇಂದ ನಿಮಗೆ ಓದ್ಲಿಕ್ಕೆ ಕಷ್ಟ ಆಗುತ್ತೆ, ಎ ಬಿ ಸಿ ಡಿನೂ ಬರೋದಿಲ್ವಾ? ನಿಮಗೆ ಇಂಗ್ಲಿಷನ್ನ ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬಾ ಒದ್ದಾಡ್ತಿದ್ರಿ ಅನ್ಸುತ್ತೆ.
ಕಾನ್ಶಿಯಸ್, ಕಾನ್ ಎಸ್ ಸೈಲೆಂಟ್ ಆಗಿರುತ್ತೆ.
ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ.
ಇದು C I O U S ಬಂದಾಗ, C I O U S ಬಂದಾಗ ಏನ್ ಮಾಡಬೇಕು?
so ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ.
ಶಸ್ ಅಂತ ಹೇಳಬೇಕು, ಕಾನ್ಶಿಯಸ್.
ಎ ಬಿ ಸಿ ಡಿನ ಹೇಗೆ ಓದಬೇಕು ಮತ್ತೆ ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ.
ಇದು ಗ್ರೇ,
ಓಕೆ, ಸೊ ಈ ವಿಡಿಯೋವನ್ನ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ.
ಅಗೇನ್ ಇದೇನಿದು C C I O U S ಏನು?
ಈ video series ಬಂದು ನೀವು ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ.
ಶಸ್, ಗ್ರೇ ಶಸ್.
ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ, ಪ್ರತಿದಿನ ಒಂದು ವಿಡಿಯೋ ಬರುತ್ತೆ, ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬಹುದು.
ಇದು ಗ್ರೇ ಏಕೆ ಗ್ರಾ ಗ್ರಾ ಯಾಕಿಲ್ಲ? ಜಿ ಆರ್ ಎ ನಾನು ಗ್ರಾ ಅಂತ ತಾನೇ ಹೇಳಿದ್ದೆ ನಿಮಗೆ. G R E, G R E, ಗ್ರಾ,
Okay, so ಹಾಗಾಗಿ ಸ್ನೇಹಿತರೆ, ರೈಟ್, ವಿಡಿಯೋನ ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ.
ಗ್ರ್ಯಾಂಡ್, ಗ್ರಾಸ್ಪ್, ಗ್ರಾ, ಗ್ರಾಫ್, ಗ್ರಾಫ್.
ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಓಕೆ, ಸೊ ಅಥವಾ ಹಾಗಾದ್ರೆ ವಿಡಿಯೋ ಹೋಗೋಣ. hi ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ.
But G R A ಇಲ್ಲಿ ಗ್ರೇ ಅಂತ ಬಂದಿದೆ.
ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ.
ಗ್ರೇ, ಗ್ರೇ ಯಾಕೆ ಅಂತ ಹೇಳಿದ್ರೆ ಅದು ಓಪನ್ ಸಿಲೆಬಲ್ ಮತ್ತು ಕ್ಲೋಸ್ ಸಿಲೆಬಲ್ ಅಂತ ಒಂದು ಪಾಠ ಇದೆ.
ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು.
ಅದರಲ್ಲಿ ಗ್ರೇ ಎಲ್ಲಿ ಬರುತ್ತೆ, ಗ್ರಾ ಎಲ್ಲಿ ಬರುತ್ತೆ ಅನ್ನೋದು ನಿಮಗೆ ಕ್ಲಾರಿಟಿ ಸಿಗುತ್ತೆ.
ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ.
ಇಲ್ಲಿ ನಾವು ಈ ಗ್ರೇ ಯಾಕೆ ಹೇಳ್ತಿದೀವಿ ಅಂದ್ರೆ ಈ ಗ್ರೇದು ಮೂಲ ಪದ ಗ್ರೇಷಿಯಸ್, ಗ್ರೇಷಿಯಸ್ ಮೂಲ ಪದ ಗ್ರೇಸ್,
ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ.
ಗ್ರೇಸ್ ಮೂಲ ಪದ.
ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ.
ಈ ಮೂಲ ಪದ ಗ್ರೇಸ್. ಇಲ್ಲಿ ನಾವು ಇಲ್ಲಿ ಯಾಕೆ ಗ್ರೇ ಅಂತ ಹೇಳ್ತೀವಿ ಅಂತ ಹೇಳಿದ್ರೆ ಇಲ್ಲಿ ಈ ಬರುತ್ತೆ, ಕೊನೆಯಲ್ಲಿ ಈ ಬಂದಿರೋದ್ರಿಂದ ಅದನ್ನ ನಾವು ಎ ಅಂತ ಹೇಳ್ತೀವಿ.
ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು.
ಲಾಂಗ್ ವೊವೆಲ್ ಹೇಳ್ತೀವಿ, ಶಾರ್ಟ್ ವೊವೆಲ್ ಹೇಳೋದಿಲ್ಲ.
ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು.
ಓಕೆ, ಅದು ನಿಮಗೆ ಸ್ಪೆಲ್ಲಿಂಗ್ ರೂಲಲ್ಲೂ ಗೊತ್ತಾಗುತ್ತೆ. ಓಕೆ, ಈಗ ಸದ್ಯಕ್ಕೆ ಅದು ಬಿಡೋಣ.
ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು.
ಸೊ ಇದನ್ನು ನಾವು ಹೇಗೆ ಪ್ರೊನೌನ್ಸ್ ಮಾಡಬೇಕು? ಇಲ್ಲಿ ನಾನು ಹೆಂಗೆ ನಾನು ಬರೀತೀನಿ ಹಂಗೆ ನೀವು ಪ್ರೊನೌನ್ಸ್ ಮಾಡೋಕ್ಕೆ ಟ್ರೈ ಮಾಡಿ ಹೊರತು ಕನ್ಫ್ಯೂಸ್ ಮಾಡ್ಕೋಬೇಡಿ. ಅದು ಯಾಕೆ ಹಿಂಗೆ ಹಂಗಲ್ವಲ್ಲ ಹೇಳ್ಕೊಟ್ಟಿದ್ದೆ. ಫೋನಿಕ್ಸ್ ಬೇರೆ, ಫೋನೋಗ್ರಾಮ್ಸ್ ಬೇರೆ.
Dodge, okay, right.
Hedge, pledge, knowledge, fudge, dodge, grudge, sludge, sedge, nudge, drudge, bridge, budge, ಶಸ್.
ಈಗ ಇದನ್ನ pre, P R E, pre, pre, ಇದೇನು ಹೇಳ್ಬೇಕು? ಓಕೆ, ಸೊ ಎಲ್ಲ ಕಡೆ ಡಿ ಸೈಲೆಂಟ್ ಆಗಿರೋ ಡಿ ಜಿ ಇ ಕಾಂಬಿನೇಷನ್ ಅಲ್ಲಿ ಬಂತ ಅಲ್ಲಿ ಡಿ ನ ಸೈಲೆಂಟ್ ಮಾಡಬೇಕು.
ಪ್ರೆಷಸ್, ಪ್ರೆಷಸ್.
ಯಾಕೆಂದ್ರೆ ಡಿ ಮತ್ತೆ ಜಿ ಅಲ್ಲಿ ಒಟ್ಟಿಗೆ ಹೇಳೋದು ಕಷ್ಟ ಆಗುತ್ತೆ, ಡ್ಜ್ ಅಂತ ಹೇಳಕ್ಕಾಗಲ್ಲ.
ಓಕೆ,
ನಾವು ಹೇಳ್ತೀವಿ ಕನ್ನಡದಲ್ಲಿ, ನಾವು ಹೇಳ್ತೀವಿ ಜಡ್ಜ್, ಬ್ರಿಡ್ಜ್, ಫ್ರಿಡ್ಜ್ ಅಂತ ಹೇಳ್ತೀವಿ, ಬಟ್ ಅದರ ಅವಶ್ಯಕತೆ ಇಲ್ಲ, ಅವ್ರು ಹಂಗೆ ಹೇಳೋದಿಲ್ಲ.
ಕನೆಕ್ಟ್ ಎಲ್ಲ ಜಾಯ್ನ್ ಆಗಿದಾರಲ್ಲಪ್ಪ.
ಸೊ ಹಾಗಾಗಿ ನಾವು ಇದನ್ನ ಏನಂತ ಹೇಳಬೇಕು?
ಒಂದು ನಿಮಿಷ, ನಾನು ಲಿಂಕ್ ಹಾಕ್ತೀನಿ.
ಎಜ್,
ಎಲ್ಲ ಜಾಯ್ನ್ ಆಗಿದ್ದಾರೆ, ಕ್ಲಾಸಲ್ಲ ಇದ್ದೀವಿ. ಕನೆಕ್ಟ್ ಆಗ್ತಾ ಇಲ್ಲ ಅಂದರೆ ನಿಮ್ಮದು ನೆಟ್ವರ್ಕ್ ಏನಾದರೂ ಪ್ರಾಬ್ಲಮ್ ಇರ್ಬೇಕು ನೋಡಿ.
ಎಜ್ ಅಂತ ಹೇಳಿದ್ರೆ ಸಾಕು, ಡಿ ಸೈಲೆಂಟ್. ಇದು ಬ್ರಿಡ್ಜ್,
ಎಲ್ಲರೂ ಜಾಯ್ನ್ ಆಗಿದ್ದಾರೆ.
ಓಕೆ, ಇದು ಬ್ಯಾಜ್,
ನೆಟ್ವರ್ಕ್ ಇದು ಲಿಂಕ್ ಹಾಕಿದ್ದೀನಿ ನೋಡಿ, ಅದರಲ್ಲಿ ಕನೆಕ್ಟ್ ಮಾಡ್ಕೊಳ್ಳಿ.
ಇದು ಜಡ್ಜ್, ಇದು ಲಾಡ್ಜ್.
ಓಕೆ,
ಸೊ ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ನಾವು ಕರೆಕ್ಟಾಗಿ ನೀವು phonics ಮತ್ತು ಬ್ಲೆಂಡಿಂಗ್ ಅಪ್ಲೈ ಮಾಡ್ಬೇಕಿಲ್ಲಿ.
Hedge,
ಬಟ್ ಇಲ್ಲಿ ಏನು ಫೋನೋಗ್ರಾಮ್ ಅಂತ ನಾನು ಕೊಟ್ಟಿರ್ತೀನಿ, ಅದು ಬಂದಾಗ ಅದು ಚೇಂಜ್ ಆಗುತ್ತೆ.
pledge,
ಮತ್ತೆ ಓ ಯು ಎಸ್, ಇಲ್ಲಿ O U S, C I O U S ಬಂದಾಗ ಶಸ್ ಅಂತ ಹೇಳಬೇಕು.
knowledge,
Okay,
fudge, ಅದರಲ್ಲೇ ಕನೆಕ್ಟ್ ಮಾಡಿ, ಇಲ್ಲ ಫೋನು ನಿಮ್ದು ರೀಸ್ಟಾರ್ಟ್ ಮಾಡಿ.
ಡಾಜ್, ಓಕೆ, grudge,
Get is the new man ಮಾಡ್ಬೇಕಂತ.
ಏನು
ಇದು sludge,
Get is new now.
ಏನಂತ ಬರ್ತಾ ಇದೆ?
ಇದು ಸೆಜ್,
Sir, you can't use this version of the app any more ಅಂತ.
ಇದು ನಜ್, ಇದು ಡ್ರಜ್,
ಓಕೆ ಓಕೆ ಸೊ ಈಗ ಗೊತ್ತಾಯ್ತಲ್ಲ, ಇದು ವಿಶಸ್,
ಇದು ಸ್ಮಜ್, ಮಲಿಷಸ್, ಮಲಿಷಸ್, ಇದು ಸ್ಪೇಷಸ್, ಸ್ಪೇಷಸ್, ಇದು ಟೆನಾಷಸ್, ಟೆನಾಷಸ್, ಇದು ಫೆರೋಷಸ್, ಫೆರೋಷಸ್, ಇದು ಎ ಯು.
ಪಾಜ್, ಬಜ್. ಇದನ್ನ ಕೆಲವು ಟ್ರೂಜ್ ಟ್ರೂಜ್ ಅಂತಾನು ಹೇಳ್ತಾರೆ, ಟ್ರಜ್ ಅಂತಾನು ಹೇಳ್ತಾರೆ.
ಎ ಯು ಬಂದಾಗ ಏನು? ಆ audacious, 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 audacious.
ನಾವು ಟ್ರಜ್ ಅಂತ ಹೇಳಿದ್ರೆ ಸಾಕು. Trudge, fridge,
Okay, so C I ಇಲ್ಲಿ ನಾವು ಫೋನೋಗ್ರಾಮ್ ಅಂತ ತಗೋಬೇಕು.
okay, fridge. So ಎಲ್ಲ ಇಲ್ಲಿ ಡಿ ಜಿ ಎ ನಿಮಗೆ ಕಾಂಬಿನೇಷನ್ ಅಲ್ಲಿ ಬಂದಾಗ, ಡಿ ಜಿ ಎ ಕಾಂಬಿನೇಷನ್ ಅಲ್ಲಿ ಬಂದಾಗ ಏನ್ ಸೈಲೆಂಟ್ ಆಗಿರುತ್ತೆ?
ಆಮೇಲೆ ಓ ಯು ಎಸ್, ಓ ಯುನು ಸಹ ಫೋನೋಗ್ರಾಮೇ. C I O U S ಬಂದಾಗ ಅದನ್ನ ಶಸ್ ಅಂತ ಹೇಳಬೇಕು.
ಡಿ ಸೈಲೆಂಟ್ ಆಗಿರುತ್ತೆ.
ಓಕೆ, ನೆಕ್ಸ್ಟ್ ಈಗ C I O U S ಬಂದಿದೆ ಇಲ್ಲಿ ಅಲ್ವಾ? ಸೊ ಇಲ್ಲಿ ಎಲ್ಲ ಇವಿಷ್ಟು ಒಂದು ಎರಡು ಹತ್ತು ಹತ್ತು ಪದಗಳಲ್ಲಿ C I O U S ಲಾಸ್ಟಿಗೆ ಬಂದಿದೆ ಎಂಡಲ್ಲಿ.
ಏನ್ ಸೈಲೆಂಟ್ ಆಗಿರುತ್ತೆ? ಡಿ ಸೈಲೆಂಟ್ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ನಮಗೆ D ಇದ್ರ ಮಧ್ಯದಲ್ಲಿ ನೀವು ಡಿ ಹಾಕಿದ್ರೆ
ಇಲ್ಲಿ ಸಿ I A N ಬಂದಿದೆ ನೋಡಿ, ಎ ಎನ್ ಅಲ್ಲ, ಸಿ I A N ಬಂದಿದೆ. So C I A N ನಾವು ಒಟ್ಟಿಗೆ ತಗೋಬೇಕು.
ಡಿನ first ಸ್ಲಡ್, ಆಮೇಲೆ ಇಲ್ಲಿ ಜ ಹಾಕಿದ್ರೆ ಇದನ್ನ ಏನ್ ಹೇಳಬೇಕು?
ಸಿ I A N ಒಟ್ಟಿಗೆ ತಗೊಂಡು ಅದು ಕಷ್ಟ ಆಗಲ್ವಾ ಹೇಳಕ್ಕೆ?
ಇದು ಫಿ
ಸ್ಲ ಡ್ಜ್, ಸ್ಲ ಡ್ಜ್. ಎಸ್ ಎಲ್ ನ ಈಸಿಯಾಗಿ ಹೇಳ್ಬೋದು, ಸ್ಲ, ಬಟ್ ಡ್ಜ್ ಅಂತ ಹೇಳಕ್ ಕಷ್ಟ ಆಗುತ್ತೆ.
ಫಿಸಿ ಶನ್.
ಏನಂತ ಹೇಳ್ಬೇಕು?
ಅದಕ್ಕೋಸ್ಕರ ಏನ್ ಮಾಡ್ತೀವಿ? ಡಿ ನ ಸೈಲೆಂಟ್.
ಫಿಸಿಷಿಯನ್.
ನೀವು ಶಾ ದೊಡ್ಡ ಶಾ ಹಾಕೋಬಹುದು, ಚಿಕ್ಕ ಶಾ ಹಾಕೋಬಹುದು, ನೋ ಪ್ರಾಬ್ಲಮ್.
It's sludge. ಇಲ್ಲೇನೇ ಯಾವುದೇ ಪದದಲ್ಲಿ ನಿಮಗೆ ಡಿ ಜಿ ಬರಲಿ, ಫಿಸಿಷಿಯನ್, ಜಿ ಇ ಹೇಳಬೇಕು.
ಇದನ್ನ ಹಾಕೋಬಹುದು, ಇಲ್ಲ ಶಾ. ಓಕೆ, ಡಿ ನ ಸೈಲೆಂಟ್ ಮಾಡಿಬಿಟ್ಟು ಫಿಸಿಷಿಯನ್.
ಫಿಸಿಷಿಯನ್, ಫಿಸಿಷಿಯನ್.
ಇನ್ನೊಂದು ಹೇಳಿ, ಮತ್ತೆ ಇನ್ನೊಂದು ಡೌಟ್ ಇರುತ್ತೆ ನಿಮಗೆ, ಈ ಯಾಕೆ ಪ್ರೊನೌನ್ಸ್ ಮಾಡ್ತಿಲ್ಲ ಅಂತ.
ಹಾಗೆ ಮ್ಯೂ.
ಈ ಸೈಲೆಂಟ್ ಆಗುತ್ತೆ ಅಂತ ನಾನು ಹೇಳಿದ್ದೀನಿ.
ಸೊ ಇಲ್ಲಿ ಮ್ಯೂಸಿಕ್ ಎಲ್ರಿಗೂ ಗೊತ್ತಲ್ಲ, ಮ್ಯೂಸಿಕ್ ಎಲ್ಲ ಮಸಿಕ್ ಅಂತ ಬರಲ್ಲ, ಅದು ಮ್ಯೂಸಿಕ್ ಅಂತಾನೆ ಬರುತ್ತೆ.
ಈ ಸೈಲೆಂಟ್ ಆಗುತ್ತೆ. ಆಮೇಲೆ ಇನ್ನೊಂದು ಸ್ಪೆಲ್ಲಿಂಗ್ ರೂಲ್ ಇದೆ.
ಮ್ಯೂ ಸ್ಪೆಲ್ಲಿಂಗ್ ರೂಲ್ ಲಾಸ್ಟ್ ಅಲ್ಲಿ ಜಿ ಇ ಬಂದ್ರೆ, ಲಾಸ್ಟ್ ಅಲ್ಲಿ ನಿಮಗೆ ಜಿ ಇ ಬಂದ್ರೆ, ಕೊನೆಯಲ್ಲಿ ಪದದ ಕೊನೆಯಲ್ಲಿ ಜಿ ಇ ಬಂದ್ರೆ ಅದನ್ನ ಜ ಅಂತ ಹೇಳಬೇಕು.
ಜಿ ಮ್ಯೂ ಮ್ಯೂ ಝಿ ಈ ಜಾನ ಕರೆಕ್ಟ್ ಆಗಿ ಪ್ರೊನೌನ್ಸ್ ಮಾಡಕ್ ಟ್ರೈ ಮಾಡಿ. ಝಾ ಜಾ ಅಲ್ಲ, ಝ ಝ ಮ್ಯೂಸಿ ಶನ್ ಮ್ಯೂಸಿಷಿಯನ್.
ಕೊನೆ ಸ್ಟಾರ್ಟಿಂಗ್ ಅಲ್ಲಿ, ಸ್ಟಾರ್ಟಿಂಗ್ ಅಲ್ಲಿ ಅಥವಾ ಮಧ್ಯದಲ್ಲಿ ಜಿ ಇ ಬಂತು ಅಂದ್ರೆ ಅಥವಾ ಜಿ ಬಂತು ಅಂದ್ರೆ ಅದು ಗ ಅಥವಾ ಜ ಅಂತ ಹೇಳಬೇಕು. ಬಟ್ ಕೊನೆಯಲ್ಲಿ ಯಾವಾಗಲೇ ಬರಲಿ ಅದು ಜಿ ಇ ಅಂತಾನೆ ಇದ್ದಾಗ, ಸೊ ಇದಕ್ಕೆ ನಾವು ಸಿಲೆಬಲ್ ಮೆಥಡ್ ಅಂತ ಹೇಳ್ತೀವಿ.
ಪಾ ಲಿ ಟಿ ಜ ಅಂತಾನೆ ಹೇಳಬೇಕು, ಗೆ ಅಂತ ಹೇಳಬಾರ್ದು. ಸಿಲೆಬಲ್ ಅಂತ ಹೇಳಿದ್ರೆ ಆ ಒಂದು ವವೆಲ್ ಇರುತ್ತೆ, ಒಂದು ಸೌಂಡ್ ಅಲ್ಲಿ ಒಂದು ವವೆಲ್ ಎಲ್ಲ ನೋಡಿ ಇಲ್ಲೇ ಹಾಗೆ.
ಎಲ್ಲ ಅಕ್ಷರಗಳು ಹಾಗೆ ಬರ್ತವೆ, ಎಲ್ಲ ಪದದಲ್ಲೂ ಜಿ ಇ ಬಂದ್ರೆ ಜ ಅಂತಾನೆ ಬರೋದು ಇರುತ್ತೆ. ಓಕೆ, ಇನ್ನು ಹಾಗೆ ಬರದೆ ಡಿ ಇಲ್ಲ ಅಂದ್ರೆ ಒಂದು ವೇಳೆ ಏಜ್, ಏಜ್, ಅದಕ್ಕೆ ಸಿಲೆಬಲ್ ಪ ಲಿ ಟಿ ಶನ್.
ಸೊ ಅದಕ್ಕೆ ಸಿಲೆಬಲ್ ಅಂತ ಹೇಳ್ತೀವಿ. ಅದು ಮುಂದೆ ಗೊತ್ತಾಗುತ್ತೆ ನಿಮಗೆ. ಈಗ ಜಸ್ಟ್ ಈ ತರ ಕಟ್ ಮಾಡೋದು, ನಾನು ಲೈನ್ ಹಾಕ್ತಿದ್ದೀನಲ್ಲ, ಕೇಜ್, ವೇಜ್. ಕನ್ನಡದಲ್ಲಿ ಈಗ ಪಾಲಿಟಿಷಿಯನ್ ಅಲ್ಲಿ ನಾಲ್ಕು ಸಿಲೆಬಲ್ ಇದೆ ಅಂತ ಹೇಳ್ಬೇಕು ನಾವು.
ಎಲ್ಲ G E G E G ಇದೆ. ಇದು ಎಲ್ಲದಕ್ಕೂ ಸೌಂಡ್ ಏನಿದೆ?
ಪ ಲಿ ಟಿ ಗ ಬರೋದಿಲ್ಲ.
ಜ ಸೌಂಡ್ ಇದೆ, ಷನ್. ಕನ್ನಡದಲ್ಲಿ ಎಷ್ಟು ಅಕ್ಷರ ಬಂದಂಗಾಯ್ತು? ನಾಲ್ಕು ಅಕ್ಷರ, ನಾಲ್ಕೂವರೆ ಅಕ್ಷರ, ರೈಟ್?
ಗ ಸೌಂಡ್ ಬರೋದಿಲ್ಲ, ಜ ಸೌಂಡೇ ಬರೋದು.
ಅದಕ್ಕೆ ನಾಲ್ಕು ಸಿಲೆಬಲ್ ಇದೆ ಅಂತ. ಓಕೆ, ಅರ್ಥ ಆಗ್ತಿದೆಯಲ್ಲ?
ಓಕೆ, ಸೊ ಅದು ಮುಂದೆ ನೋಡೋಣ. ಈಗ ಮ್ಯಾ ಜಿ ಶನ್ ಮ್ಯಾಜಿಷಿಯನ್ ಅಥವಾ ಮಜಿಷಿಯನ್ ಅಂತ ಹೇಳ್ಬೋದು.
ಸೊ ಎಚ್ ಇದು ನಾನು ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ಹೇಳಿಸ್ತೀನಿ, ಓದಿಸ್ತೀನಿ. ಬ್ರಿಡ್ಜ್, ಬ್ಯಾಚ್. ಅದಕ್ಕೂ ಮುಂಚೆ ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಇದನ್ನ.
ಕರೆಕ್ಟ್ ಪ್ರೊನೌನ್ಸಿಯೇಷನ್ ಬಂದು ಮ G ಮಜಿ Shan.
Right, judge, lodge, hedge, pledge, knowledge, fudge, dodge, it doesn't matter.
ಚಿಕ್ಕ ಶಾ ಹಾಕೊಳ್ಳಿ, ದೊಡ್ಡ ಶಾ ಹಾಕೊಳ್ಳಿ, okay, magician ಅಥವಾ magician.
Grudge, sludge, sedge, nudge, drudge, smudge, podge, budge, trudge, fridge.
actually magician ಅಂತ ಹೇಳಬೇಕು. ಕೆಲವು ಕಡೆ ನಿಮಗೆ ಗೊತ್ತಾಗುತ್ತೆ ಮುಂದೆ ಇಂಗ್ಲೀಷಲ್ಲಿ ಎ ಯಾವಾಗ ಅ ಆಗುತ್ತೆ ಅನ್ನೋದು ನಿಮಗೆ ಅಡ್ವಾನ್ಸ್ ಲೆವೆಲ್ ಗೊತ್ತಾಗುತ್ತೆ.
Okay,
ಎ ಅನ್ನೋದಕ್ಕೆ ಒಂಬತ್ತು ಶಬ್ದ ಇದೆ ಅಂತ ಹೇಳಿದ್ದೆ ನಾನು. ಓಕೆ, ಸೊ ಎ ಆಗ್ಬೋದು, ಎ ಏನೇ ಆಗ್ಬೋದು, ಎ ಅ ಆಗ್ಬೋದು, ಎ ಎ ಆಗ್ಬೋದು, ಎ ಎ ಎ ಆಗ್ಬೋದು, ಹಾ ಎ ಅಥವಾ ಆ ಆಗ್ಬೋದು, ಆ.
ಓಕೆನಾ? ಸೌಂಡ್ಸ್ ಕರೆಕ್ಟ್ ಆಗಿ ಡಿ ಜಿ ಇ ಬಂತ ನಿಮಗೆ ಫೋನೋಗ್ರಾಮ್ಸ್ ಅಟ್ಲೀಸ್ಟ್ ಸ್ವಲ್ಪ ನೆನ್ಪಿಟ್ಕೊಳ್ಳಿ ಫೋನೋಗ್ರಾಮ್ಸ್ನ. ಈಗ ಎಷ್ಟು ಫೋನೋಗ್ರಾಮ್ಸ್ ಆಯ್ತು, ಯಾವ್ಯಾವ ಫೋನೋಗ್ರಾಮ್ಸ್ ಆಯ್ತು ಅಂದಾಗ ನಿಮಗೆ ಸ್ವಲ್ಪ ನೆನಪಿರಬೇಕು. ಈಗ ಫೋನೋಗ್ರಾಮ್ಸ್ ಯಾವ್ದ್ಯಾವ್ದು? ಫಸ್ಟ್ ನಾವು ಎ I, ಎ ಐಗೆ ನಾವು ಎ ಅಂತ ಹೇಳ್ತೀವಿ, ಎ ಆರ್ ಆಮೇಲೆ ಎ you ಆಮೇಲೆ A U G H, A U G H ಆದಮೇಲೆ ನಾವು ಯಾವ ತೊಗೊಂಡಿದ್ದು ಬಿ you ಬಿ ಯು ಆದಮೇಲೆ ಸಿ I, C I ಆದಮೇಲೆ ಡಿ ಜಿ ಇ.
ಈಗ ಇಲ್ಲಿ ನೋಡಿ, ಇಲ್ಲಿ ಎ ಇದೆ, ಇದನ್ನು ನಾವು father ಅಂತ ಹೇಳ್ತೀವಿ. ಫಾದರ್ ಆ ಆಕಾರ ಎಳಿತೀವಿ, ಅಲ್ಲಿ ಫ್ಯಾದರ್ ಅಂತ ಹೇಳಲ್ಲ, ಫಾದರ್. so ಆ ಥರ ಎಗೆ ಒಟ್ಟು ಒಂಬತ್ತು ಶಬ್ದಗಳಿದೆ. ಅದು ಕಾಮನ್ ಆಗಿ ಯೂಸ್ ಮಾಡೋದು ನಾವು ಆ. ಅಲ್ಲಲ್ಲಿ ನಿಮಗೆ ಎ ಬರುತ್ತೆ, ಎ ಒಂದು ಎರಡು ಮೂರು ಕಡೆ ಬರುತ್ತೆ. ಸೊ ಇದು ಪ್ರಾಕ್ಟೀಸ್ ಮಾಡಿದ್ರೆ ಬರುತ್ತೆ.
ಎ ಮೂರು ಕಡೆ ಬರೋದಿಲ್ಲ, ಅನ್ನೋದು ತುಂಬ ಬರುತ್ತೆ.
ಯಾಕೆ ಬರುತ್ತೆ? ಪದೇ ಪದೇ ಆ ಪದಗಳನ್ನು ನೋಡ್ತಾ ಇರಬೇಕು. ಓಕೆ, ಸೊ ಅಲ್ಲೇ ಅದೇ ಥರ ಇಲ್ಲಿ ಮ ಮಲಿಷಿಯಸ್, ಮಜಿಷಿಯನ್, ಆ ಥರ ಇಲ್ಲಿ ಮಜಿಷಿಯನ್.
ಓಕೆ, ರೈಟ್. ಈಗ
ಇದನ್ನು ಫೋಟೋ ಹಾಕ್ಬೇಕಲ್ವ?
ಇದು
ಎಲೆಕ್ಟ್ರಿಷಿಯನ್ ಅಂತಲೂ ಹೇಳ್ಬೋದು, ಎಲೆಕ್ಟ್ರಿಷಿಯನ್ ಅಂತಲೂ ಹೇಳ್ಬೋದು. ಎ ಇ ಅಂತ ಬಂದಾಗ, ಈ ಅಕ್ಷರ ಬಂದಾಗ ಇ ಅಂತಾನೆ ಬರುತ್ತೆ ಕೆಲವು ಸಲ, ಇಲ್ಲಾಂದ್ರೆ ಎ ಅಂತ ಬರುತ್ತೆ. ಓಕೆ, ಸೊ ನೀವು ಇದನ್ನ ಎಲೆಕ್ಟ್ರಿಷಿಯನ್ ಅಂತಾನೆ ಬರ್ಕೊಳ್ಳಿ, no problem. Electrician, electrician. Okay, physician, musician, politician, magician,
ಹ್ಞೂ okay, ಈ words ಓದ್ರಿ, ಈಗ ಓದಕ್ಕೆ ಟ್ರೈ ಮಾಡಿ. ಎಲೆಕ್ಟ್ರಿಷಿಯನ್.
ನೆಕ್ಸ್ಟ್ ಇದು ಟೆಕ್.
ಮೈಕ್ ಆನ್ ಮಾಡ್ಕೊಳ್ಳಿ.
ಟಿ ಇ ಟೆಕ್. ಟೆಕ್ಕಿಗೆ ಲೈನ್ ಹಾಕೋಬೇಕು, ಟೇಕ್ ಹಾಕೋರ್ದು ಇಲ್ಲಿ ಬಿಟ್ಬಿಡಿ, ಟೆಕ್ಕಿಗೆ ಲೈನ್ ಹಾಕೋಬೇಕು.
ಓದ್ರಿ ಇದು.
ಎಜ್ ನಾನು ಹೇಳ್ಕೊಡ್ತೀನಿ ಹಾಗೆ.
ಎಜ್ ಎಜ್ ಮೂರು ಸಲ ಹೇಳಿ.
ಟೆಕ್ ನಿ ಶನ್, ಬ್ರಿ ಎರಡು ಡಿ ಹೇಳಬಾರ್ದು,
Edge, edge, edge,
Technician, technician.
ಬರೀ ಜ ಹೇಳಬೇಕು.
Okay,
Edge, bridge, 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 tech ನಿ, badge, badge, badge,
bridge, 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 badge, badge, badge,
judge, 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 technician,
Technician,
judge, judge, judge,
technician, lodge, lodge, lodge,
ಹಾಗೆ ಇದು op
T tion, optician,
lodge, lodge, lodge,
hedge hedge hedge,
op
hedge, hedge, hedge,
T
pledge pledge pledge,
tion,
pledge, pledge, pledge,
optician.
knowledge, knowledge,
knowledge, knowledge, knowledge,
Okay, optician. Fudge fudge.
Next ಇದು ಇಲ್ಲಿ
fudge, fudge,
ಇದನ್ನು ನಾವು diet ಅಂತ ಹೇಳ್ತೀವಿ.
dodge, dodge,
Diet, D I E T ಬಂದಾಗ ಡಿಯೆಟ್ ಅಂತ
dodge, dodge,
grudge, grudge,
ಹೇಳಲ್ಲ, ಡಯಟ್ ಅಂತ ಹೇಳ್ತೀವಿ.
grudge, grudge,
ಮತ್ತದೇ D I ಬಂದಾಗ ಡೈ ಅಂತ ಎಲ್ಲಿ ಹೇಳಬೇಕು, ಡಿ ಐ ಬಂದಾಗ ಡಿ ಅಂತ ಎಲ್ಲಿ ಹೇಳಬೇಕು, ಅದಕ್ಕೆ ಸಪರೇಟ್ ಪಾಠ ಇದೆ.
sludge, sludge, sedge, sedge,
ಓಪನ್ ಸಿಲೆಬಲ್, ಕ್ಲೋಸ್ ಸಿಲೆಬಲ್ ಅಂತ ಹೇಳ್ತೀವಿ, ಅದಕ್ಕೆ Separate ಪಾಠ ಇದೆ.
nudge, nudge. ಓಕೆ, ಈಗ
nudge, nudge,
Drudge drudge,
ಇದನ್ನು ನಾವು ಡಾಯ smudge, smudge,
grudge,
dietitian,
smudge, smudge,
podge, podge,
dietitian, dietitian,
podge, podge,
budge, budge,
ಇದು beauty,
fudge, fudge,
trudge, trudge,
beauty ಅಂತ ಬರುತ್ತೆ. ಬ್ಯೂಟಿ ಅಂತ ಬಂದಾಗ B E U fridge,
fridge, sorry B E A U T ಸೊ ನಿಮಗೆ ಇ ಎ ಯು ಸೇರಿ ಇ ಎ ಸೈಲೆಂಟ್ ಆಗುತ್ತೆ ಇಲ್ಲಿ.
okay, I ಬರುತ್ತೆ. ನೆಕ್ಸ್ಟ್ ಇದು ಏನ್ಷಂಟ್, ಏನ್ಷಂಟ್
ಅಲ್ಲಿ ನಮಗೆ ಬರೀ ಬಿ ಯು ಮಾತ್ರ ಉಳಿಕೊಳ್ಳುತ್ತೆ. ಸೊ ಅದನ್ನು ನಾವೇನು ಮಾಡಬೇಕು?
ಹೇಳಿ, ancient, ancient,
ಬ್ಯೂ
ancient, ancient,
ಏಶ್ ಅಲ್ಲ, ಎನ್ ಇದೆ, ಏನ್
beautician,
S
A N
ancient, efficient, efficient.
Beautician.
ಬರಿಬಾರ್ದು, ಹೇಳಿ ಈಗ ಬ್ಯೂಟಿಷಿಯನ್ ಅಂತ ಒಂದ್ಸಲ ಓದಿದ್ಮೇಲೆ ಅದು ಗೊತ್ತಾಗುತ್ತೆ.
ಅದಕ್ಕೆ ಓದಬೇಕು, ತುಂಬಾ ಓದಬೇಕು. ಎಫಿಷಿಯಂಟ್, ಎಫಿಷಿಯಂಟ್,
ಈಗ ಆ ಥರದ ಪದಗಳೇನು ಜಾಸ್ತಿ ಇಲ್ಲ.
ಪ್ರೊಫಿಷಿಯಂಟ್, ಪ್ರೊಫಿಷಿಯಂಟ್, ಆ ಥರ ಪದಗಳು ನಿಮಗೆ ಜಾಸ್ತಿ ಇಲ್ಲ. ಓಕೆ, ನೀವು ನಾನು ಹೇಳಿದ್ನಲ್ಲ ಫೋನ್ ಹಾ
ಪ್ರೊಫಿಷಂಟ್, ಪ್ರೊಫಿಷಂಟ್. ಹಾ, ಓಮ್ನಿಷಂಟ್, ಓಮ್ನಿಷಂಟ್,
ಬ್ಯೂಟಿಷಿಯನ್ ಆದ B E U T I S I A N ಅಂತ ಬರುತ್ತೆ. A miss ಆಗುತ್ತೆ.
Omniscient, omniscient.
ಹೌದು ಹೌದು, ನಾನು ಹೇಳೋದು ಕೇಳಿ, ನಾನು ಹೇಳೋದು ಕೇಳಿ. ನಾನು ನಿಮಗೆ ಕೊಟ್ಟಿರೋ ಪದನ ನಾನು ನಿಮಗೆ ಡಿಕ್ಟೇಷನ್ ಕೊಡೋದು
Deficient, deficient,
Deficient, deficient,
ಅಲ್ವಾ?
sufficient, sufficient,
ನಾನು ನಿಮಗೆ ಕನ್ನಡದಲ್ಲಿ ಅದರ ಟ್ರಾನ್ಸ್ಲೇಷನ್ ಕೊಟ್ಟು ಕನ್ನಡ ಕನ್ನಡದಲ್ಲಿ ಅದರ ಫೋನೆಟಿಕ್ಸ್ ಕೊಟ್ಟಿರ್ತೀನಿ. ಅದೇ ಪದನ ನಾನು ನಿಮಗೆ ಕೊಡೋದು.
insufficient, insufficient.
ನೀವು ಅದನ್ನೇ ಓದ್ಬಿಟ್ಟು ಅದರಲ್ಲಿ ಏನಿರುತ್ತೆ ಅದನ್ನು ಬರೀಬೇಕು.
sufficient, insufficient,
ಈಗ ಬ್ಯೂಟಿಷಿಯನ್ ಅಂತ ನಾನು ಹೇಳ್ತಾ ಇದ್ದೀನಿ, specific ಆಗಿ ನಾನು ಹೇಳ್ತಾ ಇದ್ದೀನಿ.
Next, official, official,
ಇದರಲ್ಲಿ E U silent, E A silent ಆಗುತ್ತೆ, ನೀವು ಬಿ ಯು ಬರೀಬೇಕು ಅಂತ. ಅದು ಸ್ವಲ್ಪ ನೆನಪಲ್ಲಿರಬೇಕು.
special, special,
ಆಮೇಲೆ ಆ ವರ್ಡ್ಸ್ನ ವರ್ಡ್ಸ್ನ ಒಂದು ಮೂರ್ನಾಲ್ಕು ಸಲ ಬರೀಬೇಕು,
special, special,
beni beneficial, beneficial,
ಓದಬೇಕು. ಆವಾಗ ಏನಾಗುತ್ತೆ, ಬರುತ್ತೆ automatic ಆಗಿ. ನೀವು ಬರೀ ಫೋನಿಕ್ಸ್ ಫಸ್ಟ್ ಪಾರ್ಟ್ ನಾನು ಮಾಡಿದ್ನಲ್ಲ ಅದನ್ನೇ ಇಟ್ಕೊಂಡು ಸಿಕ್ಸ್ ಮಂತ್ಸ್ ನಾನು ಹಾಗೆ
beneficial, beneficial,
artificial, artificial,
sound sound ಕೇಳ್ಕೊಂಡೆ ಬರಿತೀನಿ ಅಂತ ಹೇಳಿದ್ರೆ ಆಗಲ್ಲ. ಫಿಫ್ಟಿ ಪರ್ಸೆಂಟ್ ಮಾತ್ರ, ಫಿಫ್ಟಿ ಟು sixty percent ಮಾತ್ರ ನಿಮಗೆ
artificial, artificial,
racial, racial,
phonics support ಮಾಡುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ Kavita, ಅಲ್ವಾ?
racial, racial,
crucial, crucial,
ಹಾ, ಅದನ್ನೇ ನಾನು ಹೇಳ್ತಾ ಇರೋದು.
crucial, crucial,
fifty percent ಮಾತ್ರ ನಿಮಗೆ ಫೋನಿಕ್ಸು, ಮಿಕ್ಕಿದೆಲ್ಲ
social, social,
social, social,
phonograms ಇದೆ, ಸ್ಪೆಲ್ಲಿಂಗ್ ರೂಲ್ಸ್ ಇದೆ, ಸಿಲೆಬಲ್ಸ್ ಇದೆ, ಬಹಳಷ್ಟು ವಿಷಯಗಳಿದಾವೆ, ಎಲ್ಲಾದು ಇನ್ಕ್ಲೂಡ್ ಮಾಡ್ಬೇಕು ನೀವು.
commercial, commercial,
commercial, commercial,
ನೀವು ಸೌಂಡ್ ಕೇಳಿದ ತಕ್ಷಣ ನಾನು ಸೌಂಡ್ ಈ ಥರ ಕೇಳಿಸ್ತು ನಾನು ಬರ್ದೆ ಅಂತ ಹೇಳಿದ್ರೆ ಅದಂಗೆ ಅದು ಹಂಗಾಗೋದಿಲ್ಲ.
provincial, provincial,
provision, provision,
ನೀವು ಎಲ್ಲ ಪ್ರತಿ ಕ್ಲಾಸಲ್ಲೂ ಹೇಳ್ತಾ ಇದ್ದೀರಾ ಈ ಪ್ರಾಬ್ಲಮ್, ಹೌದು, ನಾನು ಅದ್ರ ಅದಕ್ಕೆ ಸೊಲ್ಯೂಷನ್ ಹೇಳ್ತಾ ಇದ್ದೀನಲ್ವಾ.
superficial, superficial,
solution ಏನು?
superficial, superficial,
ಕೆಲವು ಅದಕ್ಕೆ ಫೋನಿಕ್ಸ್ ಅಂತ ಸಾರಿ ಫೋನೋ phonograms ಇರೋದು ಅದೇ ಅದಕ್ಕೇನೆ ಫೋನೋಗ್ರಾಮ್ಸ್ ಇರೋದು.
judicial, judicial,
judicial, judicial,
phonograms ನೀವು ಪದೇ ಪದೇ ವರ್ಡ್ಸ್ ಪ್ರಾಕ್ಟೀಸ್ ಮಾಡಬೇಕು.
financial, financial
ಮತ್ತೆ ಈ words ನಾನು ಪಾಠಗಳಲ್ಲಿ ಬರುತ್ತೆ ಮುಂದೆ,
financial, financial,
or financial,
ಪಾಠನ ಓದಬೇಕು, ಪಾಠನ repeat ಮಾಡಬೇಕು. So reading you have ತುಂಬ ಓದ್ಬೇಕು ನೀವು.
financial or financial.
ಓದಿ ಓದಿ ಪ್ರಾಕ್ಟೀಸ್ ಅಂದಮೇಲೆ ಕೆಲವು ಪದಗಳೆಲ್ಲ ಉಳ್ಕೊಳ್ಳುತ್ತೆ ಮೈಂಡಲ್ಲಿ.
Next ಇದು delicious, delicious,
just ನಾನು ಕೇಳಿದೆ, ಹಾ ನಾನು ಬ್ಯೂಟಿಷಿಯನ್ ಅಂತ ಹೇಳಿ beauty beautiful ಅಂತ ಹೇಳ್ತೀನಿ ಅಲ್ಲಿ ನಾನು
delicious, delicious,
conscious, conscious,
ಬರ್ದೆ, ಹಂಗಲ್ಲ ಅದು. ಬ್ಯೂಟಿಫುಲ್ ಅನ್ನೋ ಪದ ನೀವು ಮೊದಲು ನೋಡಿರ್ಬೇಕು, ಅದರಲ್ಲಿ ಇ ಎ ಸೈಲೆಂಟ್ ಆಗ್ತಿದೆ ಅಂತ ನಾನು ಹೇಳಿದ ಮೇಲೆ ನೀವು ಮರ್ತರೆ ಹೇಗೆ
gracious, gracious,
gracious, gracious,
ಅಲ್ವಾ? ತುಂಬಾ ಪದಗಳು ಹಾಗೆ ಇದೆ ಇದರಲ್ಲಿ, ಅದಕ್ಕೆ ಫೋನೋಗ್ರಾಮ್ಸ್ ಅಂತ ಹೇಳೋದು.
precious, precious,
ಈಗ ನೋಡಿ, ಇದೆ C I O U S.
precious, precious,
So ನೀವು ಟೆನಾಷಸ್ ಅಂತ ಹೇಳಿದ್ರಿ, ಟೆನಾಷಸ್ ಅಂತ
vicious, vicious,
vicious, vicious,
ಹೇಳಿದ್ರಿ, ನಾನು ಹಿಂಗೆ ಬರ್ದೆ ಟೆ ನ S H U S,
malicious, malicious,
malicious, malicious,
spacious, spacious,
ಇದು ಶಸ್ಸೆ ಟೆನಾಷಸ್.
spacious, spacious,
sir ನೀವು ಟೆನಾಷಸ್ ಅಂತ ಹೇಳಿದ್ರೆ ನಾನು ಹಿಂಗೆ ಬರ್ದೆ ಸರ್ ಅಲ್ಲ, ನಾನು
tenacious, tenacious,
tenacious, tenacious,
ಟೆನಾಷಸ್ ಅಂತ ನಿಮಗೆ ಹೇಳ್ಕೊಟ್ಟಿದ್ದು ಇದನ್ನ. ಸೊ ನೀವು ಇದನ್ನ ಇದೇ ಥರನೇ ಬರಿಬೇಕು, ಯಾವ್ದು ಹೇಳ್ಕೊಟ್ಟಿರ್ತೀವಿ ಅದು
ferocious, ferocious,
ferocious, ferocious,
ಹಾಗೆ ಬರಿಬೇಕು.
audacious, audacious,
just ನೀವು ಸೌಂಡ್ ಕೇಳ್ಕೊಂಡೆ ನಾವು ಬರೀ ಇಲ್ಲ, ಸೌಂಡ್ ಡಿಫ್ರೆಂಟ್ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಲ್ಲ, ಆ ಥರ
audacious, audacious,
audacious ಅಲ್ಲ, ಎ ಯು ಇದೆ ತಾನೆ, ಆ
ಒಂದು ಲಾಜಿಕ್ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ನೀವು ಅದನ್ನು ಫೋಕಸ್ ಮಾಡಬೇಕು.
audacious,
dash. Okay, next ಇಲ್ಲಿ ನೋಡಿ, ಇಲ್ಲಿ P E ಇದೆ, ಪಿ ಇ ನಾನು ಪೇ ಅಂತ ಹೇಳಿದೆ, ಬಟ್ ಇಲ್ಲಿ ಪಿ ಅಂತ
physician, physician,
physician, physician,
ಬರುತ್ತೆ, paediatrician ಅಂತ ಹೇಳ್ಬೇಕು ಇದನ್ನ.
musician, musician,
musician, musician,
so ಯಾವ್ದು ನಿಮಗೆ ವಿಶೇಷವಾಗಿರುತ್ತೆ, ವಿಚಿತ್ರವಾಗಿರುತ್ತೆ, ಅದನ್ನು ನಾವು ಅದ್ರ ಮೇಲೆ ಫೋಕಸ್ ಜಾಸ್ತಿ ಮಾಡಬೇಕು.
politician, politician,
ಎಲ್ಲ ನಾನು ಹೇಳಿದೆ ಸಿಕ್ಸ್ಟಿ ಪರ್ಸೆಂಟ್ ಮಾತ್ರ ನಿಮಗೆ ಫೋನಿಕ್ಸ್ ಅಂಡ್ ಬ್ಲೆಂಡಿಂಗ್ ಸಹಾಯ ಮಾಡುತ್ತೆ,
magician, magician,
magician, magician,
ಅಥವಾ magician,
pediatrician, electrician, electrician,
paediatrician. Okay,
electrician, electrician,
ಅದಾದಮೇಲೆ technician, technician,
mathematician,
technician, technician,
optician, optician.
optician, optician,
ಇಲ್ಲಿ ನೋಡಿ, ಮ್ಯಾಥ
dietitian, dietitian,
mathematician,
dietitian, dietitian,
beautician, beautician,
beautician, beautician,
paediatrician, paediatrician,
P E Pediatrician. Pediatrician.
Paediatrician ಕೇಳಿದ್ದೀರಾ?
ಮ್ಯಾಥಮ್ಯಾಟಿಷಿಯನ್.
ಓಕೆ, ಇಲ್ಲಿ ಟಿ ಎಚ್ ಇದೆ. ಮತ್ತೆ ಹಾ ಮಕ್ಕಳ ಡಾಕ್ಟ್ರೆ paediatrician, math mathematician mathematician
ಅದನ್ನ ಥ ಅಂತ ಹೇಳಿದ್ರೆ ಮ್ಯಾಥೆ ಮ್ಯಾಥೆ ಅಂತ ಹೇಳೋದ್ರ ಬದಲು math mathematician. Mathematics ಎಲ್ಲರಿಗೂ ಗೊತ್ತು, right? So mathematician,
Mathematician.
mathematics mathematician
Mathematician.
okay, ಗೊತ್ತಾಯ್ತಲ್ಲ?
mathematician. ಈಗ ಸಿ ಐ ಬಂದಾಗ ಸಿ ಐ ಮುಂದೆ ಏನಿದೆ ಅಂತ ನೋಡಿ. ಸಿ ಐ ಮುಂದೆ ಎ ಎನ್ ಇದೆಯಾ?
ಮ್ಯಾಥಮ್ಯಾಟಿಷಿಯನ್. I O U S, sorry, ಆ ಓ ಯು ಎಸ್ ಇದೆಯಾ ಮ್ಯಾ ಇ ಎನ್ ಟಿ ಇದೆಯಾ?
ಅಲ್ಲಿ ಸಿಲೆಬಲ್ ನೋಡಿ, ಮ್ಯಾ ಥ ಅಥವಾ ಮ್ಯಾಥಮ್ಯಾಟಿಷಿಯನ್.
ಇ ಎನ್ ಟಿ ಮುಂದೆ ಬರುತ್ತೆ. ಅಥವಾ ಎ ಎಲ್ ಇದೆಯಾ? ಎ ಎಲ್ ಬರುತ್ತೆ ಮುಂದೆ.
ಅಲ್ಲ, ಎಂ ಎ ಬಿಡ್ತಾ ಇದಿರಲ್ಲ, mathematician.
Crucial, crucial, Social, okay, racial ಇದೆಲ್ಲ ಬರುತ್ತೆ. ಇದು ಬಂದಾಗಲೂ A L I A N O U S I E N T ಬಂದಾಗ ನೀವು ಮ್ಯಾಥಮ್ಯಾಟಿಷಿಯನ್.
ಥ ಹಾ ಮ್ಯಾಥಮ್ಯಾಟಿಷಿಯನ್, ಸಿ ಐನ ಶ ಅಂತ ಹೇಳಬೇಕು.
ಓಕೆ ಓಕೆ.
ಸೊ ಈ ವರ್ಡ್ಸನ್ನ ಫೋಟೋ ಕಳಿಸಿದ್ನಲ್ಲ, ಅದನ್ನು ಪ್ರಾಕ್ಟೀಸ್ ಮಾಡಿ.